ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ನಮ್ಮನ್ನು ರಕ್ಷಿಸುವ, ನಮ್ಮನ್ನು ಪ್ರೀತಿಸುವ, ನಮ್ಮನ್ನು ಕರ ಹಿಡಿದು ನಡೆಸುತ್ತಾ ಧೈರ್ಯಪಡಿಸುತ್ತಾ ಇರುವಂಥ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಪ್ರೀತಿಯ ದೇವಜನವೇ, ಒಂದೊಂದು ದಿನ ದೇವರ ವಾಕ್ಯದಿಂದ ರಹಸ್ಯಗಳನ್ನು ತಿಳಿದುಕೊಂಡು ಈ ಲೋಕಯಾತ್ರೆಯಲ್ಲಿ ನಾವು ಹೇಗೆ ಜೀವಿಸಬೇಕು ಎಂಬುದನ್ನು ತಿಳಿದುಕೊಂಡು ನಡೆಯುತ್ತಾ ಇದ್ದೇವೆ. ಕರ್ತನಿಗೆ ಸ್ತೋತ್ರ. ಪ್ರಿಯ ದೇವಜನವೇ, ಈ ದಿನ ಕೂಡ ದೇವರು ನಮ್ಮೊಟ್ಟಿಗೆ ಒಂದು ವಿಷಯವನ್ನು ಮಾತಾಡಲಿಕ್ಕೆ ಹೋಗ್ತಾ ಇದ್ದಾನೆ. ಆ ವಿಷಯ ಏನಂದ್ರೆ, ದುಷ್ಟರಾದವರಿಗೆ ದೇವರು ಇನ್ನೊಂದು ಅವಕಾಶವನ್ನು ಕೊಡ್ತಾ ಇರ್ತಾರಂತೆ. ಖಂಡಿತ ಕೊನೆ ಎಂದು ಹೇಳುವಾಗಲೂ ದೇವರು ಇನ್ನೂ ಅವರ ಮೇಲೆ ಕರುಣೆ ತೋರಿಸುವಂಥ ಅವಕಾಶ ಇದೆ. ಇವತ್ತು ನಿಮ್ಮ ಪರಿಸ್ಥಿತಿ ಮುಗಿಯಿತು, ಆಗಲ್ಲ, ಕಳೆದೋಯ್ತು, ಇನ್ನು ನಡೆಯಲ್ಲ ಅನ್ನುವ ಸ್ಥಿತಿಯಲ್ಲಿ ಕೂಡ ನಾವು ಕೆಲವು ಕಾರ್ಯಗಳನ್ನು ಮಾಡುವಾಗ ಮರಣದ ಹಾಸಿಗೆಯಲ್ಲಿರುವಂಥವರಿಗೆ ಜೀವವನ್ನು, ಸಾಲದ ಸುಳಿಯಲ್ಲಿ ಬಿದ್ದವರಿಗೆ ಸಂರಕ್ಷಣೆಯನ್ನು, ಅದರಿಂದ ಬಿಡುಗಡೆಯನ್ನು, ಒಂದು ವೇಳೆ ನಿಮ್ಮ ಕುಟುಂಬ ಬಿದ್ದೋಯ್ತು, ಮುರಿದೋಯ್ತು, ಬಿರುಕು ಬಿಡಿತು, ಆಗೋಯ್ತು ಅನ್ನುವ ಸ್ಥಿತಿಯಲ್ಲಿ ಕೂಡ ಮತ್ತೊಂದು ಅವಕಾಶವನ್ನು ದೇವರು ಕೊಡಲಿಕ್ಕೆ ಸಾಧ್ಯವಿದೆ. ಆದರೆ ನಾವು ಅದಕ್ಕೆ ಏನು ಮಾಡಬೇಕು ಪಾಸ್ಟ್ರೆ ಎಂದು ಹೇಳುವುದಾದರೆ, ದೇವರ ವಾಕ್ಯದಲ್ಲಿ ಕೆಲವು ಘಟನೆಗಳಿಂದ ಪಾಠಗಳನ್ನು ಕಲಿತು ನಾವು ಹಾಗೆ ಮಾಡಬಹುದಾಗಿದೆ. ಹಾಗಾದರೆ ಬನ್ನಿ, ಈ ದಿನ ದೇವರು ನಮ್ಮೊಟ್ಟಿಗೆ ಏನು ಮಾತಾಡ್ತಾರೋ, ಹೇಗೆ ಮುಗಿದೋದ ಸ್ಥಿತಿಯಿಂದ ಮತ್ತೊಂದು ಅವಕಾಶವನ್ನು ನಾವು ಪಡೆದುಕೊಳ್ಳಬಹುದೋ ತಿಳಿದುಕೊಳ್ಳೋಣ. ಈ ದಿನದ ಮುಖ್ಯವಾದ ದೇವರ ವಾಕ್ಯ ಹಿಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೆರಡನೆಯ ಅಧ್ಯಾಯ ಇಪ್ಪತ್ತ ಐದನೆಯ ವಚನ. ನೀವು ಮಾತಾಡುತ್ತಿರುವಾತನ ಮಾತನ್ನು ಕೇಳಲೊಲ್ಲವೆಂದು ಹೇಳಬಾರದು ಎಂದು ಹೇಳುತ್ತಾ ಇದೆ. ಈ ಒಂದು ವಾಕ್ಯ ಸ್ವಲ್ಪ ಅರ್ಥ ಮಾಡಿಕೊಳ್ಳಿಕ್ಕೆ ನಿಮಗೆ ಕಷ್ಟ ಆಗಿರಬಹುದು. ನಾನು ನಿಧಾನವಾಗಿ ಅದನ್ನು ನಿಮಗೆ ವಿವರಿಸುತ್ತೇನೆ. ಅನೇಕ ಸಾರಿ ನಾವೇನು ಅಂದುಕೊಳ್ಳುತ್ತೇವೆ ಅಂದರೆ, ದೇವ್ರೆ ನೀನೇನು ಹೇಳ್ತಾ ಇದ್ದೋ ನಮಗೆ ಅರ್ಥ ಆಗ್ತಾ ಇಲ್ಲ, ನೀನು ಯಾಕೆ ಹೇಳ್ತಾ ಇದೆಯೋ ನಮಗೆ ಗೊತ್ತಾಗ್ತಾ ಇಲ್ಲ, ನಾನು ಅದನ್ನೆಲ್ಲ ಕೇಳಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ, ನನಗೆಲ್ಲ ಏನು ಬೇಕು, ನನಗೆ ಒಳ್ಳೇದಾಗಬೇಕು, ನನಗೆ ಆಶೀರ್ವಾದ ಬರಬೇಕು ಅಷ್ಟೇ ಅಂತ ಹೇಳಿದರೆ ದೇವರು ಒಂದು ಮಾತನ್ನು ಹೇಳ್ತಾರೆ, ನಾನು ಹೇಳೋದನ್ನು ನೀವು ಕೇಳಿಸ್ಕೊಳ್ಳೋಕ್ಕೆ ರೆಡಿ ಇಲ್ಲ ಅಂದರೆ, ನನ್ನ ಬಳಿಯಲ್ಲಿ ಮಾತನಾಡಲಿಕ್ಕೆ ನಿಮಗೆ ಸಮಯ ಇಲ್ಲ ಅಂದರೆ ನಾನು ಯಾಕೆ ನಿಮಗೆ ಸಹಾಯ ಮಾಡಬೇಕು? ಯಾರಾದರೂ ನಮಗೆ ಮನುಷ್ಯರು ಸಹಾಯ ಮಾಡ್ತಾರ ಅಂತ ತಿಳ್ಕೊಳ್ಳಿ. ನಾವು ಅವ್ರ ಮಾತು, ಸರ್ ನಿಮ್ಮ ಮಾತೆಲ್ಲ ಕೇಳಲಿಕ್ಕಾಗೋದಿಲ್ಲ, ನನಗೆ ಬೇಕು ಅಷ್ಟೇ, ನೀವು ಹಣ ಕೊಡ್ತೀರಾ ಸಾಲ ಕೊಡ್ತೀರಾ ಇಲ್ವಾ ಅನ್ನುವ ರೀತಿಯಲ್ಲಿ ಮಾತಾಡೋಕ್ಕಾಗಲ್ಲ. ನನಗೆ ನ್ಯಾಯ ಬೇಕು ಅಂತ ಪೊಲೀಸರ ಹತ್ರ, ಅಧಿಕಾರಿಗಳ ಹತ್ರ ನಾವು ಗದರಿಸಿ ಬೆದರಿಸಿ ಅವ್ರೇನು ಹೇಳ್ತಾರೋ ನಾವು ಕೇಳಿಸಿಕೊಳ್ಳದೆ ನಮಗೆ ನ್ಯಾಯ ಕೊಡಬೇಕು, ಒಳ್ಳೇದು ಮಾಡಬೇಕು ಅಂದರೆ ಅದು ಸಾಧ್ಯ ಇಲ್ಲ. ಪ್ರಿಯ ದೇವಜನವೇ, ಅದಕ್ಕೆ ದೇವರ ವಾಕ್ಯ ನಮಗೆ ಹೇಳುತ್ತಾ ಇರುವಂಥ ಮಾತು, ನಾವು ದೇವರ ಮಾತನ್ನು ಕೂಡ ಹಾಗೆಯೇ ಕೇಳಿಸಿಕೊಳ್ಳಬೇಕೆ ಹೊರತು ನೀವು ಏನು ಮಾತಾಡುವ ನೀವು ಮಾತಾಡುತ್ತಿರುವ ಆತನ ಮಾತನ್ನು ಕೇಳಲೊಲ್ಲವೆಂದು ಹೇಳಬಾರದು. ಮಾತಾಡ್ತಾ ಇರುವಂಥ ದೇವರ ಮಾತನ್ನ ನಮಗೆ ಕೇಳಿಸ್ಕೊಳ್ಳೋಕ್ಕೆ ಪುರುಸೊತ್ತಿಲ್ಲ. ನಾವು ದೇವರು ಹೇಳಿದ ಹಾಗೆ ಮಾಡೋಕ್ಕೆ ನಮ್ಮ ಕೈಯಲ್ಲಾಗಲ್ಲ. ನಮಗೆಲ್ಲ ಏನು ಬೇಕು? ಆಶೀರ್ವಾದ, ಒಳ್ಳೆಯದು, ಸೌಖ್ಯ, ಬಿಡುಗಡೆ, ಜಯ, ಸಫಲತೆ ಇದೇ ಬೇಕು ಅಂತ ಹೇಳಿದರೆ ಸಾಧ್ಯ ಇಲ್ಲ. ಹಾಗಾದರೆ ದೇವರು ನಮ್ಮೊಟ್ಟಿಗೆ ಹೇಗೆ ಮಾತಾಡ್ತಾರೆ? ಇಲ್ಲ, ನಾವು ನಮ್ಮ ಪರಿಸ್ಥಿತಿಗಳು ಬಿಗಡಾಯಿಸಿದಾಗ, ಅಂದರೆ ನಮ್ಮ ಪರಿಸ್ಥಿತಿಗಳು ಕೈ ಮೀರಿದಾಗ, ಇನ್ನೇನು ಆಪತ್ತು ಬಂದೇ ಬಿಡುತ್ತು ಅನ್ನುವಂಥ ಪರಿಸ್ಥಿತಿಯಲ್ಲಿ ನಾವು ಹೇಗೆ ಆಪತ್ತುಗಳಿಂದ ತಪ್ಪಿಸಿಕೊಳ್ಳಬಹುದು ಎಂಬುದನ್ನು ಬೈಬಲಲ್ಲಿ ನಡೆದ ಘಟನೆಗಳ ಮೂಲಕವಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಆದರೆ ಅದಕ್ಕಿಂತ ಮುಂಚಿತವಾಗಿ ಇಲ್ಲಿ ಹೇಳ್ತಾ ಇದೆ, ಭೂಮಿಯ ಮೇಲೆ ದೈವೋಕ್ತಿಗಳನ್ನಾಡಿದವನಿಗೆ ಕಿವಿಗೊಡದ ಕಿವಿಗೊಡ ಮನಸ್ಸಿಲ್ಲದೆ ಇದ್ದ ಇಸ್ರಾಯೇಲರು ದಂಡನೆಗೆ ತಪ್ಪಿಸಿಕೊಳ್ಳದಿದ್ದರೆ, ಪರಲೋಕದಿಂದ ಮಾತನಾಡುವವನಿಗೆ ನಾವು ಕಿವಿಗೊಡ ಮನಸ್ಸಿಲ್ಲದೆ ತೊಲಗಿದರೆ ಹೇಗೆ ತಪ್ಪಿಸಿಕೊಂಡವು? ಈಗ ದೇವರು ಮನುಷ್ಯರ ಮೂಲಕವಾಗಿ ಮಾತನಾಡ್ತಾರೆ, ದೇವರು ವಾಕ್ಯದ ಮೂಲಕವಾಗಿ ಮಾತನಾಡ್ತಾರೆ. ಆದರೆ ನಾವು ಇಲ್ಲ ಇಲ್ಲ ದೇವರೇ ನನ್ನೊಟ್ಟಿಗೆ ಮಾತಾಡಬೇಕು, ಇಲ್ಲ ಆದರೆ ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದರೆ ಆಗೋದಿಲ್ಲ. ದೇವರು ಒಂದು ದೈವೋಕ್ತಿಗಳನ್ನ ಭಕ್ತರ ಮೂಲಕವಾಗಿ ನಮಗೆ ತಿಳಿಸ ತಿಳಿಯಪಡಿಸ್ತಾರೆ, ಪರಲೋಕದಿಂದ ತನ್ನ ವಾಕ್ಯಗಳನ್ನು ನಮಗೆ ತಿಳಿಯಪಡಿಸ್ತಾರೆ. ಈಗ ಒಂದು ಉದಾಹರಣೆಯನ್ನು ನಾವು ತೆಗೆದುಕೊಂಡ್ರೆ ನಮಗೆ ಬೇಗ ಚೆನ್ನಾಗಿ ಅರ್ಥ ಆಗ್ತದೆ. ಆ ಉದಾಹರಣೆ ಯಾವುದಂದ್ರೆ ಸೋದೋಮ್ ಗೊಮೋರ ಪಟ್ಟಣ. ಈ ಸೋದೋಮ್ ಗೊಮೋರ ಪಟ್ಟಣಗಳ ಮೇಲೆ ದೇವರು ಬಹಳ ಕೋಪಗೊಂಡಿದ್ದಾನೆ. ಅದನ್ನು ಶಿಕ್ಷಿಸಲಿಕ್ಕೆ ತೀರ್ಮಾನವನ್ನ ಮಾಡಿದ್ದಾನೆ. ಹೌದು, ಯಾಕೆ ಸೋದೋಮ್ ಗೊಮೋರನ ಪಟ್ಟಣಗಳ ಮೇಲೆ ದೇವರಿಗೆ ಕೋಪ ಬಂತು? ಯಾವಾಗ ನಮ್ಮ ಮೇಲೆ ಕೆಲವು ಸಾರಿ ದೇವರಿಗೆ ಕೋಪ ಬರುತ್ತೆ, ಇಲ್ಲವೇ ನಮಗೆ ದೇವರು ಸಹಾಯ ಮಾಡೋದಿಲ್ಲ ಅಂದರೆ ನಾವು ಕೆಲವು ತಪ್ಪುಗಳನ್ನು ಮಾಡಿದಾಗ. ಉದಾಹರಣೆಗೆ ಆದಿಕಾಂಡ ಗ್ರಂಥದಲ್ಲಿ ಹದಿಮೂರನೇ ಅಧ್ಯಾಯ ಹದಿಮೂರನೇ ವಚನದಲ್ಲಿ ಸೋದೋಮ್ ಪಟ್ಟಣದವರು ದುಷ್ಟರು, ಯೆಹೋವನಿಗೆ ಮಹಾ ಅಪರಾಧಿಗಳು ಆಗಿದ್ದರು ಎಂದು ನಾವು ನೋಡುತ್ತಾ ಇದ್ದೇವೆ. ಸೋದೋಮ್ ಪಟ್ಟಣದವರ ಮೇಲೆ ವಿನಾಕಾರಣ ದೇವರು ಕೋಪಗೊಳ್ಳಲಿಲ್ಲ. ದೇವರಿಂದ ನಮಗೇನಾದರೂ ದೇವರು ಮೌನವಾಗಿರಬೇಕಾದರೂ, ದೇವರು ನಮಗೆ ಸಹಾಯ ಮಾಡದೇ ಇರದ ಇರುವ ಇರುವುದಕ್ಕೂ, ಇಲ್ಲವೇ ನಮಗೆ ಶಿಕ್ಷೆಗಳನ್ನು ಅನುವು ಮಾಡಿಕೊಳ್ಳಲಿಕ್ಕೂ ದೇವರು ವಿನಾಕಾರಣ ಸುಮ್ಮನೆ ಆತನು ನಮ್ಮನ್ನ ಶಿಕ್ಷಿಸುವುದಿಲ್ಲ. ಆತನು ಕಾರಣದಿಂದಲೇ ಒಂದು ವೇಳೆ ಅನುವು ಮಾಡಿಕೊಡುತ್ತಾನೆ. ಪ್ರೀತಿಯ ಜನವೇ, ಇಮ್ಮ ಇವಾಗ ನಿಮ್ಮ ಜೀವಿತದಲ್ಲಿ ಕೆಲವು ಕಷ್ಟಗಳು ಬಂದಿದಾವಂದ್ರೆ, ಈಗ ನೀವು ಈ ಪರಿಸ್ಥಿತಿಯಲ್ಲಿ ಇದ್ದೀರಂದ್ರೆ ಅದಕ್ಕೆ ಏನೋ ಕಾರಣ ಇರ್ತದೆ, ಹೌದಲ್ವಾ? ಖಂಡಿತ Every action as a reaction ಅಂತ ಹೇಳ್ತದೆ. ಅಂದ್ರೆ ಪ್ರತಿಯೊಂದು ನಾವು ಕಾರ್ಯ ಮಾಡುವಾಗಲೇ ಅದಕ್ಕೆ ಪ್ರತ್ಯುತ್ತರ ಇನ್ನೊಂದು ಕಾರ್ಯ ನಡೆಯುತ್ತದೆ. ನಿಮ್ಮ ಜೀವಿತದಲ್ಲಿ ಇವತ್ತು ಬಿರುಕು ಬಿಟ್ಟಿದೆ, ಸಮಸ್ಯೆ ಆಗಿದೆ, ತೊಂದರೆ ಆಗಿದೆ, ನೋವಾಗಿದೆ, ದೇವರ ಕೋಪ ಬಂದಿದೆ ಅಂದ್ರೆ ಅದಕ್ಕೇನಾದರೂ ಒಂದು ಕಾರಣ ಇದ್ದೇ ಇರ್ತದೆ. ಅದೇ ರೀತಿಯಲ್ಲಿ ಸೊದೋಮ್ ಗೊಮೋರ ಪಟ್ಟಣವನ್ನ ದೇವರು ಸುಮ್ಮ ಸುಮ್ಮನೆ ದ್ವೇಷ ಮಾಡಿ ಅವರನ್ನ ಕೋಪದಿಂದ ನಾಶ ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಬದಲಾಗಿ ಅವರ ದುಷ್ಟತನವನ್ನ ನಾವು ನೋಡುತ್ತಾ ಇದ್ದೇವೆ. ದುಷ್ಟತನವನ್ನ ದೇವರು ಹೇಳಿ ನಾನು ನಿಮ್ಮನ್ನ ನಾಶಪಡಿಸ್ತೇನೆ ಅಂತ. ಇವತ್ತು ದಯಮಾಡಿ ಅರ್ಥ ಮಾಡಿಕೊಳ್ಳಿ, ಮನುಷ್ಯರು ಮೊಬೈಲ್ಗೆ ಕೊಡುವಷ್ಟು ಸಮಯ ಕೂಡ ದೇವರಿಗೆ ಕೊಡೋದಿಲ್ಲ. ಮನುಷ್ಯರು ಹಣಕ್ಕೆ ಕೊಡುವಷ್ಟು ಪ್ರಾಮುಖ್ಯತೆಯನ್ನು ದೇವರಿಗೆ ಕೊಡೋದಿಲ್ಲ. ಮನುಷ್ಯರು ಕೆಲಸಕ್ಕೆ ಕೊಡುವಷ್ಟು ಪ್ರಾಮುಖ್ಯತೆಯನ್ನು ಕೊಡೋದಿಲ್ಲ. ಮನುಷ್ಯರು ಮನುಷ್ಯರಿಗೆ ಕೊಡುವಷ್ಟು ಮರ್ಯಾದೆಯನ್ನು ಕೂಡ ದೇವರಿಗೆ ಕೊಡೋದಿಲ್ಲ. ಈ ರೀತಿಯಾದಂಥ ಪರಿಸ್ಥಿತಿಗಳಲ್ಲಿ ದೇವರು ಒಳ್ಳೆಯವನಾಗಿರಬೇಕು, ನಾವು ಮಾತ್ರ ನಾವು ಇಷ್ಟ ಬಂದಂಗೆ ನಡ್ಕೊಳ್ಬೇಕು ಅಂದ್ರೆ ಆಗೋದಿಲ್ಲ, ಹೌದಲ್ವಾ? ಯಾವಾಗಲೂ ನೀವೇ ನಮಗೆ ಒಳ್ಳೇದು ಮಾಡಬೇಕು, ನಾವು ನಿಮ್ಗೆ ಒಳ್ಳೇದು ಮಾಡಲ್ಲ ಅಂದ್ರೆ ನಾವು ಒಪ್ಕೊಳ್ಳಲ್ಲ. ಯಾಕೆಂದ್ರೆ ಯಾವಾಗಲೂ ನಾನೇ ಕೊಡ್ಬೇಕೇನು, ಯಾವಾಗಲೂ ತಗ್ಬೇಕೇನೋ, ನಾನೇ ಪ್ರೀತಿಸ್ಬೇಕೇನೋ, ನಾನೇ ಕ್ಷಮಿಸ್ಬೇಕೇನೋ, ನಾನೇ ಹಿಂಗಿರ್ಬೇಕೇನೋ ಅಂತ ನಾವು ಕ್ವಶನ್ ಕೇಳ್ತೀವಿ. ಹಾಗಾದ್ರೆ ದೇವರು ಯಾವಾಗಲೂ ದೇವರು ಒಳ್ಳೆಯವನೇ ಆಗಿರಬೇಕು, ಏನು ನಮ್ಮ ವಿರುದ್ಧವಾಗಿ ಕಷ್ಟನೂ ಅನುವು ಮಾಡಿಕೊಡುವ ಅಂದ್ರೆ ಬಿಡಬಾರ್ದು ಅಂತ ಹೇಳಿದ್ರೆ ಹೇಗೆ ಆಗ್ತದೆ? ಈ ವಿಷಯವನ್ನ ಪ್ರವಾದಿಯಾದಂಥ ಯೆಹೆಜ್ಕೇಲನು ತನ್ನ ಗ್ರಂಥದಲ್ಲಿ ಹದಿನಾರನೇ ಅಧ್ಯಾಯದ ನಲವತ್ತೊಂಬತ್ತು ಮತ್ತು ಐವತ್ತನೇ ವಚನದಲ್ಲಿ, ಸೋದೋಮ್ ಎಂಬ ನಿನ್ನ ತಂಗಿಯ ದೋಷವನ್ನು ನೋಡು, ಹೆಮ್ಮೆ ಪಡುವುದು, ಹೊಟ್ಟೆ ತುಂಬಿಸಿಕೊಳ್ಳುವುದು, ಸ್ವಸುಖದಲ್ಲಿ ಮುಳುಗಿರುವುದು, ಇವು ಆಕೆಯಲ್ಲಿಯೂ ಆಕೆಯ ಕುಮಾರ್ತೆಯರಲ್ಲಿಯೂ ಇದ್ದವು. ಅಲ್ಲದೆ ಆಕೆಯು ದೀನ ದರಿದ್ರರಿಗೆ ಬೆಂಬಲವಾಗಿರಲಿಲ್ಲ. ಅವರು ಸೊಕ್ಕೇರಿ ನನ್ನ ಕಣ್ಣೆದುರಿಗೆ ಅಸಹ್ಯಾಚಾರಗಳನ್ನು ನಡೆಸಿದರು, ನಾನದನ್ನು ನೋಡಿ ಅವರನ್ನ ನಿರ್ಮೂಲ ಮಾಡಿದೆನು ಎಂದು ಹೇಳ್ತಾ ಇದೆ. ಯಾಕೆ ಸೋದೋಮ್ ಪಟ್ಟಣವನ್ನ ದೇವರು ನಾಶ ಮಾಡಿದರು ಅಂತ ಹೇಳಿದ್ರೆ ಉದಾಹರಣೆ ಸಹಿತವಾಗಿ ಹೇಳ್ತಾ ಇದ್ದಾನೆ ಎಷ್ಟೊಂದು ಕಾರ್ಯಗಳನ್ನ. ಸೋದೋಮ್ ಎಂಬ ನಿನ್ನ ತಂಗಿಯ ದೋಷವನ್ನ ನೋಡು, ಗೋಮರಕ್ಕೆ ಹೇಳ್ತಾ ಇರೋ ಮಾತು, ಹೆಮ್ಮೆ ಪಡುವುದು, ಹೊಟ್ಟೆ ತುಂಬಿಸಿಕೊಳ್ಳುವುದು, ಸ್ವಾರ್ಥ, ಸ್ವಸುಖದಲ್ಲಿ ಮುಳುಗಿರುವಂಥದ್ದು ಆಕೆಯಲ್ಲಿ ಏನಂದ್ರೆ ಇದ್ದವು. ಆಕೆಯು ದೀನ ದರಿದ್ರರಿಗೆ ಬೆಂಬಲವಾಗಿರಲಿಲ್ಲ, ಸೊಕ್ಕೇರಿತ್ತು, ನನ್ನ ಕಣ್ಣೆದುರಿಗೆ ಅಸಹ್ಯಾಚಾರಗಳನ್ನ ನಡೆಸಿದರು, ನಾನದನ್ನು ನೋಡಿ ಅವರನ್ನ ನಿರ್ಮೂಲ ಮಾಡಿದನು. ಇವತ್ತು ನಮ್ಮ ಕುಟುಂಬದಲ್ಲಿ ಕೆಲವರು ಯಜಮಾನ, ಗಂಡ, ಹೆಂಡತಿ, ತಂದೆ, ತಾಯಿ, ಮಕ್ಕಳು ಯಾರಾದರೂ ತಪ್ಪನ್ನ ಮಾಡ್ತಾ ಇದ್ರೆ ದೇವರು ನಾವೇನು ಆಶಿಸ್ತೇವೆ? ದೇವರೇ ಕ್ಷಮಿಸ್ಬಿಡಪ್ಪ, ನೀನು ಒಳ್ಳೇದೇ ಮಾಡಪ್ಪ. ಆದರೆ ನಾವು ಪ್ರಾರ್ಥಿಸಬೇಕು, ಅವರು ತಮ್ಮ ದುಷ್ಟತನವನ್ನ ಬಿಟ್ಟು ಬಿಟ್ಟು ಹಿಂತಿರುಗುವಂತೆ ನಾವು ಪ್ರಾರ್ಥಿಸಬೇಕು.
ಯಾಕೆಂದರೆ ದೇವರ ವಾಕ್ಯದಲ್ಲಿ ಕೇವಲ ಆದಿಕಾಂಡ ಗ್ರಂಥದಲ್ಲಿ ಅಲ್ಲ, ಎಲ್ಲ ಕಡೆಗಳಲ್ಲಿ ಸೊದೋಮ್ ಗೊಮೋರ ಪಟ್ಟಣದವರ ಕುರಿತಾಗಿ ಉದಾಹರಣೆ ಕೊಡುತ್ತಾ ನೀವು ಸೊದೋಮ್ ಗೊಮೋರ ಪಟ್ಟಣದವರಂತೆ ಇದ್ದೀರಿ ಎಂದು ವಿವರಿಸುವುದನ್ನು ನಾವು ನೋಡುತ್ತಾ ಇದ್ದೇವೆ. ಸೊದೋಮ್ ಗೊಮೋರ ಪಟ್ಟಣದಂತೆ ನಿನಿವೆ ಪಟ್ಟಣದವರು ಕೂಡ ಕೆಟ್ಟವರಾಗಿದ್ದರು. ಈ ಎರಡು ಪಟ್ಟಣಗಳು ಅಂದ್ರೆ ಸೊದೋಮ್ ಗೊಮೋರ ಒಂದು ಗುಂಪು, ನಿನಿವೆ ಪಟ್ಟಣವನ್ನು ನೋಡುವಾಗ ಈ ಸೊದೋಮ್ ಗೊಮೋರ ಪಟ್ಟಣಗಳವರಿಗೆ ದೇವದೂತರುಗಳು ಹೋಗಿ ಅಲ್ಲಿ ಇದ್ದಾಗ್ಯೂ ಕೂಡ ಹೇಳಿದಾಗ್ಯೂ ಕೂಡ ಅವರು ಅದನ್ನು ಅಂಗೀಕರಿಸಿಕೊಳ್ಳಲಿಲ್ಲ. ಬದಲಾಗಿ ಅವರಿಗೆ ಎಚ್ಚರಿಕೆ ಕೊಡಲಿಕ್ಕೆ ಹೋದಂಥ ದೇವದೂತರುಗಳನ್ನೇ ಅತ್ಯಾಚಾರ ಮಾಡುವುದಕ್ಕೆ ನಿಂತು ಬಿಟ್ರು. ಎಂಥ ವಿಪರ್ಯಾಸವಾದಂಥ ಆ ವಿಷಯ ಅಂತ ಹೇಳಿದ್ರಲ್ಲಿ ಹೋಮೋಸೆಕ್ಷುವಾಲಿಟಿ ಅಂತಂದ್ರೆ ಗಂಡು ಗಂಡಸೊಟ್ಟಿಗೆ ಹೆಣ್ಣು ಹೆಣ್ಣೊಟ್ಟಿಗೆ ಇರುವಂಥ ಏನೋ ಒಂದು ಅತ್ಯಾಚಾರದ ವಿಚಾರಗಳನ್ನು ಕೂಡ ಅಲ್ಲಿ ನಾವು ನೋಡುತ್ತಾ ಇದ್ದೇವೆ. ಭಯಂಕರವಾದಂಥ ಸ್ಥಿತಿ. ಈ ನಮ್ಮ ಕಾಲದಲ್ಲಿಯೂ ಕೂಡ ಅದೇ ರೀತಿಯಾದಂಥ ಕಾರ್ಯಗಳು ನಡೆಯುತ್ತಾ ಇದ್ದಾವೆ. ನಾಚಿಕೆ ಕೆಟ್ಟಂಥ ಒಂದು ಸಂಬಂಧ, ನಾಚಿಕೆ ಕೆಟ್ಟಂಥ ಪಾಪಗಳನ್ನು ಮಾಡುತ್ತಾ ತನಗೂ ಅವಳಿಗೆ ಏನು ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ನಾಚಿಕೆ ಪಡಿಸುವಂಥ ಕೃತ್ಯಗಳಲ್ಲಿ ಇದ್ದಾರೆ. ಈ ಕಾಲದ ಮಾಡರ್ನ್ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ತಮ್ಮ ತಂದೆ ತಾಯಿಗಳಿಗೆ ವಿರುದ್ಧವಾಗಿ, ದೇವರಿಗೆ ವಿರುದ್ಧವಾಗಿ ಕೆಟ್ಟತನವನ್ನು ಮಾಡುತ್ತಾ ಅವರು ಹೋಗ್ತಾ ಇದ್ರು ಅನ್ನುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ ಪ್ರಿಯ ದೇವಜನವೇ. ಅವು ಅವುಗಳನ್ನ ನೋಡಿ, ಈ ಪಾಪಗಳು ಹಾಗೆಯೇ ನಾಶ ಮಾಡುವುದನ್ನು ನಾವು ನೋಡ್ತಾ ಇದ್ದೇವೆ. ನೀವು ಮೊದಲ ಪೇತ್ರನ ಎರಡನೆಯ ಪೇತ್ರನ ಎರಡನೇ ಅಧ್ಯಾಯ ಏಳು ಎಂಟು ವಚನಗಳಲ್ಲಿ, ಆದರೆ ಆ ಅಧರ್ಮಿಗಳ ನಾಚಿಕೆ ಕಟ್ಟ ನಡತೆಗೆ ವೇದನೆಗೊಂಡಿದ್ದ ನೀತಿವಂತನಾದ ಲೋಟನನ್ನ ತಪ್ಪಿಸಿದನು. ಆ ನೀತಿವಂತನು ಅವರ ನಡುವೆ ಇದ್ದುಕೊಂಡು ಅವರ ಅನ್ಯಾಯ ಕೃತ್ಯಗಳನ್ನ ನೋಡುತ್ತಾ ಕೇಳುತ್ತಾ ಅವುಗಳ ನಿಮಿತ್ತ ದಿನೇ ದಿನೇ ತನ್ನ ನೀತಿಯುಳ್ಳ ಆತ್ಮದಲ್ಲಿ ಬಹಳವಾಗಿ ಕರಕೆರೆಗೊಂಡನು ಅಂತ ನಾವು ನೋಡ್ತಾ ಇದ್ದೇವೆ. ನೋಡಿ, ಈ ಲೋಟನು ಮಾತ್ರ ಅವರ ಅಧರ್ಮ, ನಾಚಿಕೆ ಕೆಟ್ಟ ನಡತೆ, ವೇದನೆ ಅವು ನೋಡು ವೇದನೆ ಪಡ್ತಾನೆ. ಯಾಕೆಂದ್ರೆ ನೀತಿವಂತರಾಗಿರುವಾಗ ನಮಗೆ ಅಸಹ್ಯ ಅನಿಸುತ್ತದೆ. ಕುಡುಕರಿಗೆ ಕುಡುಕತನ ತುಂಬಾ ಪ್ರಿಯ. ಅದಕ್ಕೆ ನಮ್ಮನ್ನ ಕುಡುಕರು ಅನ್ನಬೇಡ್ರಿ, ಬೇರೆ ಹೇಳ್ತೇವೆ ಮಧುಪಾನ ಪ್ರಿಯರು ಅಂತೆ. ಎಂಥ ಮಾತು ನೋಡ್ರಿ, ನಮ್ಮನ್ನ ಕುಡುಕರು ಅಂತ ಅನ್ಬೇಡ್ರಿ, ಅದಕ್ಕೊಂದು ಮರ್ಯಾದೆ ಇದೆ. ಮಧುಪಾನ ಪ್ರಿಯರು, ವಾವ್, ಸೂಪರ್ ಅಲ್ವಾ? ನೋಡಿ, ಅವರಿಗೆ ಅದರಲ್ಲಿ ಹೆಮ್ಮೆ ಪಟ್ಕೊಳ್ತಾರೆ. ಸ್ಮೋಕ್ ಮಾಡೋರ್ಗೂ ಅದು ಇಷ್ಟ, ಸಿನಿಮಾ ನೋಡೋರಿಗೆ ಥಿಯೇಟ್ರಲ್ಲಿ ಅದು ಇಷ್ಟ, ಅನೈತಿಕವಾಗಿ ಸಂಬಂಧ ಇಟ್ಕೊಂಡವ್ರಿಗೆ ಅದು ಇಷ್ಟ. ಆದರೆ ಬೇರೆಯವ್ರಿಗೆ ಅದನ್ನು ನೋಡುವಾಗ ಛೀ ನೋ. ಅಂದರೆ ಒಂದು ಮಾಡರ್ನ್ ಡ್ರೆಸ್ ಹಾಕ್ಕೊಂಡು ಅರ್ಧ ಅರಬೆತ್ತಲೆ ಬೆತ್ತಲೆಯಾದಂಥ ಅರ್ಧಂಬರ್ಧ ಹಾಕಿರುವಂಥವ್ರನ್ನ ನೋಡಿ ಪೂರ್ಣ ಬಟ್ಟೆ ಹಾಕೋರ್ಗೆ ಹ್ಮ್ ಅನಿಸುತ್ತೆ. ಆದ್ರೆ ಆ ಬಟ್ಟೆ ಹಾಕಬೇಕು ಅನಿಸೋರ್ಗೆ ಎಷ್ಟು ಚೆನ್ನಾಗಿದೆಯಲ್ವಾ, ಎಷ್ಟು ಅಗಲ ಇದೆಯಲ್ವಾ ಕಿಟಕಿ, ಎಷ್ಟು ಚೆನ್ನಾಗಿದೆಯಲ್ವಾ ಸೀರೆ, ಎಷ್ಟು ಚೆನ್ನಾಗಿದೆಯಲ್ವಾ ಇದು, ಅರ್ಧಂಬರ್ಧ ಇರುವಂಥ ಕಾರ್ಯಗಳನ್ನು ನೋಡ್ಬಿಟ್ಟು ಇಷ್ಟಪಡ್ತಾರೆ. ಆದರೆ ಯಾರು ನೋ ಇದು ಸರಿ ಇಲ್ಲ ಅಂತಾರೋ ಅವರು ಅದನ್ನು ವಿರೋಧಿಸ್ತಾರೆ. ಈ ಲೋಟನ ಏನು ಮಾಡ್ತಾ ಇದ್ದ, ಅವನು ಆ ಪಟ್ಟಣದಲ್ಲಿರುವ ನಾಚಿಕೆ ಕೆಟ್ಟ ಕೆಟ್ಟ ನಡತೆಯ ಅಧರ್ಮ ಕಾರ್ಯಗಳನ್ನ, ಅನ್ಯಾಯ ಕೃತ್ಯಗಳನ್ನ ನೋಡುತ್ತಾ ಕೇಳುತ್ತಾ ಅವುಗಳ ನಿಮಿತ್ತ ದಿನೇ ದಿನೇ ತನ್ನ ಮನಸ್ಸಿನಲ್ಲಿ ಬಹಳವಾಗಿ ಕರಕರೆಗೊಂಡನು, ಬಹಳ ನೊಂದುಕೊಂಡನು ಅಂತ ದೇವರ ವಾಕ್ಯ ಹೇಳ್ತಾ ಇದೆ ನನ್ನ ಪ್ರೀತಿ ವಿಷಯ. ನೋಡಿ, ಎಂಥ ಒಂದು ಪರಿಸ್ಥಿತಿ. ಇಂತಹ ಪರಿಸ್ಥಿತಿಯಲ್ಲಿ ನಾವು ನೋಡುತ್ತಾ ಇದ್ದೇವೆ, ಒಂದು ಶಿಕ್ಷೆ ಅವರ ವಿರುದ್ಧವಾಗಿ ಬರ್ತದೆ. ಇಲ್ಲಿ ದೇವದೂತರಿಗೆ ವಿರುದ್ಧವಾಗಿ ಅವರು ಪಾಪ ಮಾಡಲಿಕ್ಕೆ ಹೋಗುವಾಗ ದೇವರು ಅವುಗಳ ಮೇಲೆ ಬೆಂಕಿ ಗಂಧಕಗಳನ್ನು ಸುರಿಸಿಬಿಡ್ತಾನೆ. ಆದರೆ ಪ್ರಿಯ ದೇವಜನವೇ, ಇನ್ನೊಂದು ಕಡೆ ನಿನೆವೆ ಪಟ್ಟಣದವರನ್ನ ನೋಡ್ರಿ. ನಿನೆವೆ ಪಟ್ಟಣದವರಿಗೆ ಶುಭ ವರ್ತಮಾನ ಲೇಟಾಗಿ ಬಂತು. ನಾವನ ಹೋಗಿ ಅವನ ಹೋಗಪ್ಪ ಹೇಳಪ್ಪ ಅಂದ್ರೆ ಅವನು ಬೇರೆ ಕಡೆ ಹೋಗ್ಬಿಟ್ಟ, ತಡ ಆಯಿತು. ಆದ್ರೆ ಯಾವಾಗ ನಿನೆವೆ ಪಟ್ಟಣದವರಿಗೆ ನೀವು ಅನ್ಯಾಯಸ್ಥರು, ನೀವು ಅಧರ್ಮಿಗಳು, ನೀವು ಪಾಪಿಗಳು, ನಿಮಗೆ ಶಿಕ್ಷೆ ಬಂತಾ ಇದೆ, ನೀವು ನಾಶ ಆಗ್ಬಿಡ್ತೀರಿ ಅಂದ ತಕ್ಷಣ ಇಮ್ಮಿಡಿಯೇಟ್ ಆಗಿ ಆ ನಿನೆವೆ ಪಟ್ಟಣದವರು ಸಣ್ಣವರ ಮೊದಲುಗೊಂಡು ಅರಸರ ತನಕ ಅವರ ಊರಲ್ಲಿರುವಂಥ ಪ್ರತಿ ಏನೋ ಪಶುವಿಂದ ಹಿಡಿದು ಎಲ್ಲವೂ ಕೂಡ ಉಪವಾಸದಲ್ಲಿ ಕುಳಿತುಕೊಂಡ್ಬಿಟ್ರು. ಯಾವಾಗ ಮನ ತಿರುಗಿಕೊಂಡು ಪಶ್ಚಾತ್ತಾಪ ಪಟ್ಟು ದೇವರ ಕಡೆಗೆ ತಿರುಗಿಬಿಟ್ರೋ, ದೇವರು ಬರಬೇಕಾದ ಕೇಡನ್ನ ತಪ್ಪಿಸಿ ಅವರ ಶಿಕ್ಷೆ ಕೊಡುವ ಬದಲಾಗಿ ಅವರನ್ನ ರಕ್ಷಿಸುವುದನ್ನು ನಾವು ನೋಡ್ತಾ ಇದ್ದೇವೆ. ಆದರೆ ಎಚ್ಚರಿಕೆ ದೇವರು ಕೊಟ್ಟಾಗ ಅದನ್ನು ಕೇಳದೆ ಹೋದರೆ ಏನು ಮಾಡೋಕ್ಕೂ ಆಗಲ್ಲ. ಸೋದೋಮ್ ಗೊಮೋರ ಪಟ್ಟಣಗಳ ಮೇಲೆ ಈಗ ಶಿಕ್ಷೆ ಬಂದ್ಬಿಟ್ಟಿದೆ. ಆದರೆ ಇಲ್ಲಿ ಇದರಿಂದ ತಪ್ಪಿಸಿಕೊಳ್ಳಲಿಕ್ಕೆ ಕೆಲವು ಮಾರ್ಗಗಳಿದ್ದವು. ಅದರಲ್ಲಿ ಮುಖ್ಯವಾಗಿ ಅಬ್ರಹಾಮನು ದೇವರ ಮತ್ತು ಈ ಸೋದೋಮ್ ಗೊಮೋರ ಪಟ್ಟಣದ ಮಧ್ಯದಲ್ಲಿ ನಿಂತ್ಕೊಳ್ತಾ ಇದ್ದಾನೆ. ಈ ಅಬ್ರಹಾಮನು ತನ್ನ ಲೋಟನಿಗಾಗಿ ನಿಂತ್ಕೊಳ್ಳಿಲ್ಲ. ಆಕ್ಚುಲಿ ಹೇಳಬೇಕಾದ್ರೆ ನೀವು ನಿಜ ನೋಡ್ರಿ, ನನ್ನ ನನ್ನವನಿದ್ದಾನೆ ದೇವರೇ ಅಂತ ಸ್ವಾರ್ಥವಾದ ಪ್ರಾರ್ಥನೆಯನ್ನು ಅಬ್ರಹಾಮನು ಮಾಡಲಿಲ್ಲ. ಯಾಕೆಂದ್ರೆ ಈಗ ನಾವು ವಾಕ್ಯದಲ್ಲಿ ನೋಡಿದ್ವಿ, ಲೋಟನು ಅವನೇನಾಗಿದ್ದಾನಂದ್ರೆ ನೀತಿಯುಳ್ಳ ಆತ್ಮದಲ್ಲಿ ಬಹಳವಾಗಿ ಕರಕರಗೊಂಡನು. ಅವನು ನೀತಿಯುಳ್ಳ ಆತ್ಮವಾಗಿದ್ದಾನೆ. ಅದನ್ನ ದೇವರ ವಾಕ್ಯ ಹೇಳ್ತಾ ಇರುವಂಥದ್ದು, ನಾನು ಹೇಳ್ತಾ ಇಲ್ಲ. ಹಾಗಾದ್ರೆ ಈ ವಿಷಯವನ್ನ ಅಬ್ರಹಾಮನು ಏನು ಮಾಡ್ತಾನಂದ್ರೆ ದೇವರಲ್ಲಿ ಹೋಗಿ ಮೊರೆ ಇಡ್ತಾನೆ. ಯಾವಾಗ ಅಬ್ರಹಾಮನು ದೇವರಲ್ಲಿ ಮೊರೆ ಇಡುತ್ತಾನೋ, ನೀವು ನೋಡ್ರಿ ಆದಿಕಾಂಡ ಗ್ರಂಥ ಹತ್ತೊಂಬತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತನೇ ವಚನದಲ್ಲಿ, ದೇವರು ಆ ಸೀಮೆಯ ಪಟ್ಟಣಗಳನ್ನು ನಾಶ ಮಾಡಿದಾಗ ಲೋಟನು ವಾಸವಾಗಿದ್ದ ಊರುಗಳನ್ನು ಕೆಡವಿದರೂ ಅಬ್ರಹಾಮನನ್ನು ನೆನೆಸಿ ಲೋಟನನ್ನು ತೆಪ್ಪಿಸಿ ಕಾಪಾಡಿದನು. ನೀತಿವಂತಿಕೆ ನಿಜ, ನೀತಿವಂತಿಕೆ ಒಬ್ಬ ನೀತಿವಂತನಿದ್ದಾನೆ, ದೇವರು ನಾಶ ಮಾಡ್ತಾ ಇರ್ಲಿಲ್ಲೇನೋ. ಆದರೆ ಅಬ್ರಹಾಮನು ಪ್ರಾರ್ಥಿಸಿದಾಗ ಅಬ್ರಹಾಮನ ಪ್ರಾರ್ಥನೆ ಇಲ್ಲವ ಅಬ್ರಹಾಮನನ್ನು ನೆನೆಸಿಕೊಂಡು ಆ ಲೋಟನನ್ನು ಕಾಪಾಡುವಂಥದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಯಾಕೆಂದರೆ ಅಬ್ರಹಾಮನ ಪ್ರಾರ್ಥನೆ ಹೇಗಿತ್ತು? ಹದಿನೆಂಟನೇ ಅಧ್ಯಾಯ ಮೂವತ್ತೆರಡನೇ ವಚನದಲ್ಲಿ ಅಬ್ರಹಾಮನು, ಸ್ವಾಮಿ ನಿನಗೆ ಸಿಟ್ಟಾಗಬಾರದು, ಇನ್ನು ಒಂದೇ ಸಾರಿ ಮಾತಾಡುತ್ತೇನೆ, ಒಂದು ವೇಳೆ ಹತ್ತು ಮಂದಿ ಸಿಕ್ಕಾರು ಎನ್ನಲು ಆತನು ಹತ್ತು ಮಂದಿಯ ನಿಮಿತ್ತವೂ ಅದನ್ನು ಉಳಿಸುವೆನು, ನಾಶ ಮಾಡುವುದಿಲ್ಲ ಅಂದನು. ನೋಡಿದ್ರ, ಈಗ ನೀತಿವಂತರೇನಾದ್ರೂ ಇದ್ರೆಪ್ಪ, ಎಲ್ಲ ಪಾಪಿಗಳ ಮಧ್ಯೆ ಯಾರಾದರೂ ಒಳ್ಳೆಯವರು ಇರ್ತಾರಪ್ಪ, ಅವ್ರನ್ನ ಯಾಕಪ್ಪ ನಾಶ ಮಾಡ್ತೀಯ ಅಂದಾಗ ದೇವ್ರು ಹೇಳ್ತಾನೆ, ಇಲ್ಲ, ನೀ ಹತ್ತು ಮಂದಿ ನೀತಿವಂತರಿದ್ರು ನಾನು ಸೊದೋಮ್ ಗೊಮೋರ ಪಟ್ಟಣಗಳನ್ನ ನಾಶ ಮಾಡಲ್ಲ. ಹಾಗಾದ್ರೆ ದೇವರು ಅದನ್ನ ನಾಶ ಮಾಡಿದ್ರು ಅಂದ್ರೆ ಅಲ್ಲಿ ಹತ್ತು ಜನನೂ ಇರ್ಲಿಲ್ಲ. ಇದ್ದ ಒಂದು ಕುಟುಂಬವನ್ನ ಆತನು ಅಲ್ಲಿಂದ ಹೊರಗಡೆ ಕರ್ಕೊಂಡು ಬಂದನು. ಅದು ದೇವರ ಒಳ್ಳೆಯತನವನ್ನ ನಾವು ನೋಡುತ್ತಾ ಇದ್ದೇವೆ. ಪ್ರಿಯ ದೇವಜನವೇ, ನೋಹನ ಕಾಲದಲ್ಲಿ ಕೂಡ ಪಾಪವು ಅಧಿಕವಾದಾಗ ದೇವರು ನಾಶ ಮಾಡಲಿಕ್ಕೆ ತೀರ್ಮಾನಿಸಿದಾಗ ನೋಹನಿಗೆ ದೇವರ ದಯೆ ದೊರಕಿತು. ಅದರರ್ಥ ನೋಹನು ನೀತಿವಂತನಾಗಿ ಇದ್ದ. ಇವತ್ತು ನನ್ನ ಪ್ರಿಯ ದೇವಜನವೇ, ನಮ್ಮ ಸುತ್ತಲಿನ ಲೋಕ ಎಲ್ಲ ಮನುಷ್ಯರು ಪಾಪಿಗಳಾಗಿ ಪಾಪದಲ್ಲಿ ಮುಳುಗಿ ಹೋಗಿರುವಾಗಲೂ ನೀವು ನಾನು ಒಂದನ್ನು ಜ್ಞಾಪಕ ಇಟ್ಟುಕೊಳ್ಳಬೇಕು. ನಮ್ಮ ತಂದೆಯಾದ ದೇವರ ನಿಮಿತ್ತವಾಗಿ ನೀತಿವಂತರಾಗಿ ನಡೆದುಕೊಳ್ಳುತ್ತಾ ಇರಬೇಕು. ಆ ಕಾಲದಲ್ಲಿ ನೋಡಿ, ನೋಹನ ಕಾಲದಲ್ಲಿ ಅನೇಕರು ಎಲ್ಲರೂ ಪಾಪ ಮಾಡಿ ದೇವರ ಶಿಕ್ಷೆಗೆ ಪಾತ್ರರಾದರು. ನೋಹನಿಗೆ ದೇವರ ದಯೆ ದೊರಕಿತು. ಲೋಟನು ನೀತಿವಂತನಾಗಿದ್ದನು, ಅವನಿಗೆ ದೇವರ ದಯೆ ದೊರಕಿತು. ನಿನೆವೆ ಪಟ್ಟಣದವರು ಕೂಡ ಮನ ತಿರುಗಿಕೊಂಡು ದೇವರ ಕಡೆಗೆ ಬಂದರು, ಅವ್ರಿಗೂ ದೇವರ ದಯೆ ದೊರಕಿತು. ಇವತ್ತು ದೇವರು ಅವಕಾಶಗಳನ್ನು ಕೊಡುತ್ತಾನೆ ಹೊರತು ಅವಕಾಶಗಳನ್ನು ತೆಗೆದುಬಿಟ್ಟು ನಮ್ಮನ್ನು ಶಿಕ್ಷಿಸುವುದಕ್ಕೆ ಆತನು ಇಷ್ಟಪಡುವುದಿಲ್ಲ. ಇವತ್ತು ನಿಮ್ಮ ಜೀವಿತದಲ್ಲಿ ಏನಾದರೂ ಮುಗಿದೋಯ್ತು, ಆಗಲ್ಲ ಅನ್ನುವ ಸ್ಥಿತಿ ನಿಮಗಿದೆಯಾ ದೇವಜನವೇ? ಹಾಗಾದರೆ ಎಲ್ಲ ಆಗೋಯ್ತು ಬಿಡು, ಇನ್ನು ನಾನೇನು ಮಾಡೋದು ಅಂತ ಕೈ ಬಿಟ್ಬಿಡ್ಬೇಡ್ರಿ, ಕೈ ಎತ್ತಿ ಬಿಡಬೇಡ್ರಿ. ನೀವು ಮುಳುಗಿ ಹೋದ ಸ್ಥಿತಿಯಲ್ಲಿ ಕೂಡ ದೇವರು ನಿಮ್ಮನ್ನ ಜೊತೆಯಲ್ಲಿ ಬಂದು ಮೇಲಕ್ಕೆತ್ತುತ್ತಾನೆ. ನಿಮಗೆ ಬೇಕಾದ ಸಹಾಯವನ್ನು ಆತನು ಖಂಡಿತ ಮಾಡುತ್ತಾನೆ. ನಿಮಗೆ ಉಪಕಾರವನ್ನು ಮಾಡಿ ನಿಮ್ಮನ್ನ ಮೇಲೆತ್ತಿ ಆಶೀರ್ವದಿಸುತ್ತಾನೆ. ದೇವರು ಆ ರೀತಿಯಾಗಿ ಸಹಾಯ ಮಾಡುವಂಥವನು. ಅದಕ್ಕೆ ಅಬ್ರಹಾಮನಿಗೆ ಈ ವಿಷಯ ಗೊತ್ತಿತ್ತು. ಒಂದು ಮಾತನ್ನ ದೇವರಿಗೆ ಹದಿನೆಂಟನೇ ಅಧ್ಯಾಯ ಹದಿನಾಲ್ಕನೇ ವಚನದಲ್ಲಿ ಯೆಹೋವನಿಗೆ ಅಸಾಧ್ಯವಾದದ್ದುಂಟೋ ಎಂದು ಹೇಳುತ್ತಾನೆ. ಹಾಗಾದರೆ ನಿಮ್ಮನ್ನು ನನ್ನನ್ನು ಭಯಂಕರವಾದಂಥ ಪರಿಸ್ಥಿತಿಯಿಂದ ಮೇಲೆತ್ತಲಿಕ್ಕೂ ಕಾಪಾಡಲಿಕ್ಕೂ ದೇವರ ವಾಕ್ಯ ಹೇಳುತ್ತದೆ, ಅಸಾಧ್ಯವಾದದ್ದುಂಟೋ. ಇವತ್ತು ನಿಮ್ಮ ಪರಿಸ್ಥಿತಿ ಬಿಗಡಾಯಿಸಿ ಅಸಾಧ್ಯವಾಗಿ ಏನೂ ಮಾಡಲಿಕ್ಕಾಗದೇ ಇರುವಂಥ ಸ್ಥಿತಿಯಲ್ಲಿ ನೀವಿದ್ದರೂ ಕೂಡ ದೇವರು ಹೇಳುತ್ತಾ ಇದ್ದಾನೆ, ಅಬ್ರಹಾಮನ ಮೂಲಕವಾಗಿ ದೇವರಿಗೆ ಅಸಾಧ್ಯವಾದದ್ದುಂಟು. ನನ್ನ ಪ್ರಿಯ ದೇವಜನವೇ, ನೋಹನ ಕಾಲದಲ್ಲಿ ನೋಹನ ಕುಟುಂಬವನ್ನು ಕಾಪಾಡಿದಂತೆ, ನಿನೆವೆ ಪಟ್ಟಣದವರನ್ನು ಕಾಪಾಡಿದಂತೆ, ಸೋದೋಮ್ ಗೊಮೋರ ಪಟ್ಟಣಗಳಲ್ಲಿ ಲೋಟನನ್ನು ಅವರ ಕುಟುಂಬವನ್ನು ಕಾಪಾಡಿದಂತೆ, ನಿಮ್ಮನ್ನು ನನ್ನನ್ನು ಈ ಪಾಪ ತುಂಬಿದ ಲೋಕದಲ್ಲಿ ಕಾಪಾಡಲಿಕ್ಕೆ ಶಕ್ತನು. ಮಿಕ್ಕದವರೆಲ್ಲ ಪಾಪಿಗಳು ಅಂತಲ್ಲ, ಯಾಕೆಂದರೆ ಪಾಪವನ್ನು ಹಿಡಿದು ದೇವರು ಹೇಳ್ತಾನೆ. ಎಂಥ ಪಾಪಗಳು! ಈ ಕಾಲದ ಒಂದು ಆಧುನಿಕವಾದ ಪಾಪಗಳು ತುಂಬ ಇದೆ. ಈ ಟೆಕ್ನಾಲಜಿ ಮನುಷ್ಯರನ್ನು ತನ್ನ ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದೆ. ಹೆಚ್ಚು ಸಮಯವನ್ನು ಮನುಷ್ಯರಿಗೆ ಕೊಡದೆ ಟೆಕ್ನಾಲಜಿಗೆ ಕೊಡಲಿಕ್ಕೆ ನೋಡ್ತಾ ಇದ್ದಾರೆ. ಸಮಯವನ್ನು ಹಾಳು ಮಾಡ್ತಾ ಇದ್ದಾರೆ. ಎಷ್ಟೋ ಪಾಪವನ್ನು, ಕೆಟ್ಟತನವನ್ನು, ಕಳ್ಳತನ ಮಾಡೋದು ಹೇಗೆ, ಕೊಲೆ ಮಾಡೋದು ಹೇಗೆ, ನಂಬಿಸುವುದು ಹೇಗೆ, ಬಚ್ಚಿಡುವುದು ಹೇಗೆ, ಹೇಗೆ ಎಲ್ಲವನ್ನ ನಂಬಿಸ್ಬೋದು, ಮೋಸ ಮಾಡ್ಬೋದು, ಎಲ್ಲವನ್ನ ಚೆನ್ನಾಗಿ ಟೆಕ್ನಾಲಜಿ ಕಲಿಸ್ಬಿಟ್ಟಿದೆ. ಆದರೆ ಟೆಕ್ನಾಲಜಿಗೆ ಅಪ್ಪ ಅಮ್ಮಗೆ ನಾವು ಬಚ್ಚಿಡ್ಬೋದು, ಗಂಡ ಹೆಂಡತಿಗೆ ನಾವು ಬಚ್ಚಿಡಬಹುದು, ಮಕ್ಕಳಿಗೆ ಬಚ್ಚಿಡಬಹುದು, ಆಫೀಸಲ್ಲಿ ಬಚ್ಚಿಡ್ಬೋದು, ಬಾಸ್ಗೆ ಬಚ್ಚಿಡ್ಬೋದು, ಸರ್ಕಾರಕ್ಕೆ ಬಚ್ಚಿಡ್ಬೋದು, ದೇವರಿಗೆ ಬಚ್ಚಿಡ್ಲಿಕ್ಕಾಗಲ್ವಲ್ಲ? ದೇವರಿಂದ ನಾವು ತಪ್ಪಿಸ್ಕೊಳ್ಳೋಕ್ಕಾಗೋದಿಲ್ವಲ್ಲ? ಹಾಗಾದರೆ ಪ್ರೀತಿಯ ದೇವಜನವೇ, ಈ ವಾಕ್ಯವನ್ನು ಆಲಿಸುತ್ತಿರುವಂಥ ನೀವು ನಾನು ದೇವರು ಎಚ್ಚರಿಸುವಾಗ, ದೇವರು ಮತ್ತೆ ನಾವು ನೀವು ಪಾಪ ಮಾಡ್ತಾ ಇದೀಯಾ ಅಂತ ಹೇಳುವಾಗ, ನಾವೇನಾದರೂ ಆ ಥರದ ಪಾಪ ಮಾಡುವವರಾದರೆ ದೇವರ ಹತ್ರ ನಾವು ಕ್ಷಮೆ ಕೇಳೋಣ. ತಂದೆ ದೇವರೇ, ನನಗೆ ಸಹಾಯ ಮಾಡಪ್ಪ, ನನ್ನನ್ನು ಕರುಣಿಸು, ನನಗೆ ಉಪಕಾರ ಮಾಡು, ನನ್ನನ್ನು ಬಿಡುಗಡೆ ಮಾಡು, ನನ್ನನ್ನು ಶಿಕ್ಷಿಸಬೇಡ, ನನ್ನನ್ನು ನಾಶಕ್ಕೆ ಒಳಪಡಿಸಬೇಡ, ನನ್ನನ್ನು ರಕ್ಷಿಸು, ನಿನ್ನ ಮಗಳಾಗಿ ಮಗನಾಗಿ ರೂಪಾಂತರಪಡಿಸು ಎಂದು ನಾವು ಪ್ರಾರ್ಥಿಸುವುದಾದರೆ, ನಿನ್ನ ಮಿತಿ ಮೀರಿದ ಸ್ಥಿತಿಯಲ್ಲಿಯೂ ಕರ ಹಿಡಿದು ಮೇಲಕ್ಕೆತ್ತಲಿಕ್ಕೆ ಶಕ್ತನಾದ ದೇವರು ಯೇಸು ಸ್ವಾಮಿಯಾಗಿದ್ದಾರೆ. ಕರ್ತ ನಿಮ್ಮನ್ನು ಅನುಗ್ರಹಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆ ದೇವಾ, ಹೌದಪ್ಪ, ಪಾಪಗಳು ತುಂಬಿ ತುಳುಕುತ್ತಾ ಇವೆಯಪ್ಪ. ದೇವರೇ, ಎಷ್ಟೋ ಸಾರಿ ಇತಿಹಾಸದಲ್ಲಿ, ಬೈಬಲಲ್ಲಿ ನೋಹನ ಕಾಲ, ಸೋದೋಮ್ ಗೊಮೋರ ಪಟ್ಟಣ, ನಿನೆವೆ ಪಟ್ಟಣ, ಈಗ ಕೊನೆಯಲ್ಲಿ ಅಪ್ಪ ದೇವರೇ, ದೇವರೇ ಕೊನೆಯಲ್ಲಿ ಒಂದೇ ಸಾರಿ ಬೆಂಕಿ ಗಂಧಕಗಳ ಮೂಲಕವಾಗಿ ಸೋದೋಮ್ ಗೊಮೋರ ಪಟ್ಟಣವಲ್ಲ, ಇವತ್ತು ಆ ಪಟ್ಟಣವಲ್ಲದೆ ಅನೇಕ ದೇವರೇ ದೇಶಗಳು, ಪ್ರಪಂಚಗಳು ತುಂಬ ಪಾಪವು ತುಂಬಿ ಹೋಗ್ತಾ ಇದೆ. ದೇವರೇ, ನಿನ್ನ ವಾಕ್ಯವು ಹೇಳುತ್ತದೆ, ಅಂತ್ಯ ದಿನಗಳಲ್ಲಿ ಮನುಷ್ಯರು ದೇವರಿಗೆ ವಿರೋಧಿಗಳಾಗಿ ಅಂತ್ಯಕ್ರಿಸ್ತುವಿಗೆ ಅಧೀನರಾಗಿ ಜೀವಿಸುವ ಕಾಲ ಬರ್ತದೆ. ಅಂಥ ಟೈಮಲ್ಲಿ ದೇವರೇ ನಿಮ್ಮ ಬೆಂಕಿ ಅಪ್ಪ ದೇವರೇ ಭೂಮಿಯನ್ನು ಆವರಿಸಿ ನಾಶ ಮಾಡಲಿಕ್ಕಿದೆ. ಅಂಥ ಸಂದರ್ಭದಲ್ಲಿ ಸೋದೋಮ್ ಗೊಮೋರ ಪಟ್ಟಣದಲ್ಲಿದ್ದಂತೆ ನೀತಿವಂತರು ಯಾರಿರುತ್ತಾರೋ ಅವರು ರಕ್ಷಿಸಲ್ಪಡುತ್ತಾರೆ. ಅಪ್ಪ, ಇವತ್ತು ಎಷ್ಟೋ ಜನರ ಜೀವಿತದಲ್ಲಿ ದೇವರೇ ಕುಟುಂಬ, ಬಿಸ್ನೆಸ್ಸು, ದೇವರೇ ಹಣ, ಕೆಲಸ, ವಿದ್ಯಾಭ್ಯಾಸ, ಆತ್ಮೀಕತೆ, ಇದೆಲ್ಲದರಲ್ಲಿ ಸಾಕಾಗಿ ಹೋಗಿದೆ ಅಂತ ಬಾಧೆ ಪಡುವವರು ಅನೇಕರಿದ್ದಾರೆ. ನಜರೇತಿನ ಯೇಸು ಕ್ರಿಸ್ತನ ಪ್ರೀತಿಯುಳ್ಳ ನಾಮದಲ್ಲಿ ದೇವಾ ನಾವು ಪ್ರಾರ್ಥಿಸ್ತೇವೆ, ನೀನು ತಾನೇ ದಯಮಾಡಿ ಇವರ ಮೇಲೆ ಕರುಣೆಯನ್ನು ತೋರಿಸು. ದೇವರೇ, ಯಾರಾದರೂ ಮಿತಿ ಮೀರಿದ ದೇವರೇ ಸಾಧ್ಯವಿಲ್ಲದ ಕಷ್ಟಕರವಾದ ಸ್ಥಿತಿಯಲ್ಲಿ ಮುಳುಗಿ ಹೋಗ್ತಾ ಇದ್ರೆ ದಯಮಾಡಿ ನೀವು ಇವರನ್ನು ಕರುಣಿಸಿರಿ, ಇವರ ಮೇಲೆ ದಯ ತೋರಿಸಿ, ಇವರನ್ನು ಬಿಡುಗಡೆ ಮಾಡಿ ನಿನ್ನ ಪರಲೋಕದ ಕೃಪೆಯಿಂದ ಕರ ಹಿಡಿದು ನಡೆಸಿರಿ. ದೇವರೇ, ಮನುಷ್ಯರ ಮುಂದೆ, ಊರಿನವರ ಮುಂದೆ, ಸಂಬಂಧಿಕರ ಮುಂದೆ ಇವರ ತಲೆ ತಗ್ಗಿಸಲ್ಪಡಬಾರದು. ಲೋಟನ ಲೋಟನ ಕುಟುಂಬವನ್ನು ದೇವದೂತರು ಕರ ಹಿಡಿದು ಎಳೆದು ನಡೆಸಿದ ಹಾಗೆ ಈ ಕುಟುಂಬದಲ್ಲಿ, ಈ ವಿಡಿಯೋ ನೋಡುತ್ತಿರುವವರಲ್ಲಿ, ಇವರಿಗೆ ಸಂಬಂಧಪಟ್ಟವರಲ್ಲಿ ಕುಡುಕರಿದ್ದರು ಎಳೀರಿ, ಪಾಪದಲ್ಲಿರುವವರಿದ್ದರು ಎಳೀರಿ, ಅಪನಂಬಿಕೆಯಲ್ಲಿದ್ದರು ಎಳೀರಿ, ಅನೈತಿಕತೆಯಲ್ಲಿದ್ದರು ಎಳೀರಿ. ಎಲ್ಲ ನಿನಗೆ ವಿರುದ್ಧವಾದ ಪಾಪಗಳಲ್ಲಿ ಯಾರಾದರೂ ಮುಳುಗಿ ಹೋಗಿದ್ದರೆ ದಯಮಾಡಿ ದೇವದೂತರು ಹೇಗೆ ಅವರನ್ನು ಹಿಡಿದು ಎಳೆದು ಆಚೆಗೆ ತಂದರೋ ದಯಮಾಡಿ ಅದೇ ರೀತಿಯಲ್ಲಿ ನಮ್ಮ ಕುಟುಂಬದಲ್ಲಿರುವವರನ್ನ ನೀವು ಹಿಡಿದು ಎಳೆದು ಆಚೆಗೆ ತರಬೇಕೆಂದು ನಾವು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಖಂಡಿತಪ್ಪ, ಅಬ್ರಹಾಮನ ಪ್ರಾರ್ಥನೆಯನ್ನು ಕೇಳಿ ಕರ್ತನೆ ಹೇಗೆ ಅಪ್ಪ ಆ ಒಂದು ಲೋಟನ ಕುಟುಂಬವನ್ನು ರಕ್ಷಿಸಿದರು, ಅಪ್ಪ ನಿನೆವೆ ಪಟ್ಟಣದವರು ಮನ ತಿರುಗಿದಾಗ ಹೇಗೆ ಅವರ ಪಟ್ಟಣವನ್ನು ರಕ್ಷಿಸಿದರು, ಹಾಗೆ ನಮ್ಮನ್ನೂ ರಕ್ಷಿಸು. ನಮ್ಮನ್ನು ಮಾತ್ರ ಅಲ್ಲ, ಕರ್ನಾಟಕದಲ್ಲಿರುವ ಅನೇಕ ಕನ್ನಡಿಗರನ್ನು, ಅನೇಕ ದೇವಭಕ್ತರುಗಳನ್ನು ನಿನ್ನ ಕಡೆಗೆ ತಿರುಗಿಸಿಕೊಪ್ಪ. ಒಂದು ಆತ್ಮ ಕೂಡ ನಷ್ಟವಾಗುವುದು ನಿಮಗಿಷ್ಟ ಇಲ್ಲವಲ್ಲ, ದಯಮಾಡಿ ಕರುಣಿಸಿರಿ, ನಮ್ಮ ಪ್ರಾರ್ಥನೆಯನ್ನು ಆಲಿಸಿರಿ. ಪ್ರಾರ್ಥನೆ ಕೇಳಿದ್ದೀರಾ, ಖಂಡಿತವಾಗಿ ನಮಗೆ ಸದುತ್ತರವನ್ನು ಕೊಟ್ಟು ಉಪಕಾರ ಮಾಡಿ ಅನುಗ್ರಹಿಸಿ ನಡೆಸುತ್ತೀರೆಂಬುದಾಗಿ ನಮ್ಮ ಕರ್ತನು ರಕ್ಷಕನು ನಮ್ಮನ್ನು ಕಾಯುವಾತನು ಬಿಡಿಸುವಾತನಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆ, ಆಮೇನ್, ಆಮೇನ್. ಪ್ರೀತಿ ದೇವಜನವೇ, ಈ ವಾಕ್ಯವನ್ನು ಇವತ್ತು ಕೂಡ ಕೇಳಿಸಿಕೊಂಡು ಧೈರ್ಯ ಹೊಂದಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡುತ್ತಾನೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. Praise Lord. Shalom.